ಉಗುರು ಸುತ್ತಾದ್ರೆ ಹತ್ತಿ ಹಣ್ಣನ್ನ ಬಿಡಿಸಿ ಉಗುರಿಗೆ ಕಟ್ಟಿದ್ರೆ ಕೆಟ್ಟ ರಕ್ತ ಹೊರಗಡೆ ಹೋಗಿ ನೋವು ಉರಿ ಕಡಿಮೆ ಆಗುತ್ತೆ. ಇನ್ನು ಭಾರತವನ್ನ ಹೊರತುಪಡಿಸಿ ಆಸ್ಟ್ರೇಲಿಯಾ, ಮಲೇಷ್ಯಾ, ಚೀನಾದ ಭಾಗಗಳಲ್ಲೂ ಕೂಡ ಈ ಹತ್ತಿ ಹಣ್ಣು ಬೆಳೆಯುತ್ತೆ. ಇದರಲ್ಲಿರುವ ವಿಟಮಿನ್ ಬಿ ಟು ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ನೆರವಾಗುತ್ತೆ. ಇದಲ್ಲದೆ ದೇಹದ ವಿವಿಧ ಭಾಗಗಳಿಗೆ ಆಮ್ಲಜನಕವನ್ನ ತಲುಪಿಸೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇನ್ನು ಹತ್ತಿ ಮರದ ತೊಗಟೆಯನ್ನ ಒಣಗಿಸಿ ನಯವಾದ ಪುಡಿ ಮಾಡಿಕೊಂಡು ಇದನ್ನ ಬಿಸಿನೀರಿಗೆ ಹಾಕಿ ಪ್ರತಿದಿನ ಎರಡು ಬಾರಿ ಕುಡಿತಾ ಬಂದ್ರೆ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತೆ. ಮೂಗಿನಿಂದ ರಕ್ತಸ್ರಾವ ಆಗ್ತಾ ಇದ್ರೂ ಕೂಡ ಹತ್ತಿ ಹಣ್ಣಿನ ರಸ ತೆಗೆದು ಸಕ್ಕರೆ ಸೇರಿಸಿ ಕುಡಿಬೇಕು. ಆಗ ದೇಹ ತಂಪಾಗಿ ರಕ್ತಸ್ರಾವದ ಸಮಸ್ಯೆ ಇಲ್ಲದಾಗುತ್ತೆ. ಅಲ್ಲದೆ ದೇಹದಲ್ಲಿ ಕಬ್ಬಿಣಾಂಶವನ್ನ ಹೆಚ್ಚಿಸಬೇಕು ಅಂದ್ರೂ ಹತ್ತಿ ಹಣ್ಣನ್ನ ಅಂದ್ರೆ ತಾಜಾ ಹತ್ತಿ ಹಣ್ಣುಗಳು ಸಿಕ್ಕಿದ್ರೆ ತಿಂತಾ ಬನ್ನಿ. ಜೊತೆಗೆ ಹಣ್ಣಿನಲ್ಲಿರುವ ಹುಳುಗಳ ಬಗ್ಗೆ ಎಚ್ಚರಿಕೆ ವಹಿಸಿ ಸೇವನೆ ಮಾಡಿ. ಇಂತಹ ಇನ್ನಷ್ಟು ಹೆಲ್ತ್ ಟಿಪ್ಸ್ಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.